ಈಗಾಗಲೇ ರಾಜ್ಯದಲ್ಲಿ ಕಾಂಗ್ರೆಸ್ನ ರಾಜ್ಯ ರಾಜಕಾರಣ ದೆಹಲಿಯನ್ನು ತಲುಪಿದೆ. ದೆಹಲಿಯಲ್ಲಿ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಏನು ಎಐಸಿಸಿಯ ಅಧ್ಯಕ್ಷರು ಸೇರಿದಂತೆ ರಾಹುಲ್ ಗಾಂಧಿ ಅವರು ಹಾಗೂ ಸೋನಿಯಾ ಗಾಂಧಿ ಅವರು, ಇತರ ನಾಯಕರುಗಳನ್ನು ಕೂಡ ಭೇಟಿಯನ್ನು ಮಾಡ್ತಾ ಇದ್ದಾರೆ. ಯಾಕೆ ಇಷ್ಟೊಂದು ಕುತೂಹಲ ಮೂಡಿಸ್ತಾ ಇದೆ ಈ ರಾಜಕೀಯ ನಡೆ ಅಂತಂದ್ರೆ, ಈಗಾಗಲೇ ಏನು ಈ ಒಂದು ನವೆಂಬರ್ 21ಕ್ಕೆ 2.5 ವರ್ಷಗಳ ಕಾಲ ಏನು ಅಧಿಕಾರವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಗಿಸ್ತಾರೆ. ಹೀಗಾಗಿ ಏನು ಕಾಂಗ್ರೆಸ್ನಲ್ಲಿ ನಾಯಕತ್ವದ ಬದಲಾವಣೆ ವಿಚಾರವಾಗಿ ಸಾಕಷ್ಟು ರೀತಿಯಾದಂತಹ ಚರ್ಚೆ ನಡೀತಾ ಇದೆ. ಅದರಲ್ಲೂ ಕೂಡ ಪವರ್ ಶೇರಿಂಗ್ ವಿಚಾರದಲ್ಲಿ, ಅಧಿಕಾರವನ್ನ ಹಂಚಿಕೆ ವಿಚಾರದಲ್ಲಿ ಈಗಾಗಲೇ ಏನು ಸಾಕಷ್ಟು ರೀತಿಯಾದಂತಹ ಕೋಲಾಹಲ ಕಾಂಗ್ರೆಸ್ಸಿನ ಆಂತರಿಕ ವಲಯದಲ್ಲಿ ಸೃಷ್ಟಿಯಾಗಿದೆ. ಹೀಗಾಗಿ ಇದಕ್ಕೆ ಪುಷ್ಟಿ ನೀಡುವಂತೆ ಈಗಾಗಲೇ ಪ್ರಬಲ ರೇಸ್ನಲ್ಲಿರುವಂತಹ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಕೂಡ ಸಾಕಷ್ಟು ರೀತಿಯಾದ ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ದೆಹಲಿಯಲ್ಲಿ ಈಗಾಗಲೇ ಬಿಡಾರವಾಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ತಮ್ಮದೇ ಆದ ನೆಟ್ವರ್ಕ್ ಮೂಲಕ ಹೈಕಮಾಂಡ್ಗೆ ಒತ್ತಡವನ್ನು ಹೇರುವಂತಹ ಒಂದು ತಂತ್ರಗಾರಿಕೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಡಿ ಕೆ ಶಿವಕುಮಾರ್ ಅವರು ಕೂಡ ಮುಖ್ಯಮಂತ್ರಿ ಗಾದಿಯನ್ನ ಶತಾಯಗತಾಯ ಪಡಿಲೇಬೇಕು ಅಂತೇಳಿ ಸಾಕಷ್ಟು ರೀತಿಯಾದಂತಹ ಕಸರತ್ತನ್ನು ನಡೆಸ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಕಸರತ್ತಿಗೆ, ಡಿ ಕೆ ಶಿವಕುಮಾರ್ ಅವರ ತಂತ್ರಗಾರಿಕೆಗಳು ಫಲಿಸ್ತವ ಅನ್ನೋದು ಕೂಡ ಪ್ರಾಮುಖ್ಯತೆಯನ್ನ ವಹಿಸಿದೆ. ಯಾಕಂದರೆ ಡಿ ಕೆ ಶಿವಕುಮಾರ್ ಅವರ ಮಾರ್ಕ್ಸ್ ಕಾರ್ಡನ್ನು ನೋಡಿದ್ರೆ ಅಥವಾ ಡಿ ಕೆ ಶಿವಕುಮಾರ್ ಅವರ ಎಲಿಜಿಬಿಲಿಟಿಗಳನ್ನ ನೋಡಿದ್ರೆ, ಅದು ಕಾಂಗ್ರೆಸ್ ಪಕ್ಷದಲ್ಲಿರುವಂತಹ ಎಲ್ಲ ರೀತಿಯಾದಂತಹ ಅರ್ಹತೆಗಳು ಡಿ ಕೆ ಶಿವಕುಮಾರ್ ಅವರಿಗಿದೆ. ಏನು ಸೀನಿಯರ್ ಕಾಂಗ್ರೆಸ್ ಮೆನ್ ಆಗಿದ್ದಾರೆ, ಅದರಲ್ಲೂ ಕೂಡ ಪೊಲಿಟಿಕಲ್ ಸೀನಿಯರಿಟಿ ಕೂಡ ಡಿ ಕೆ ಶಿವಕುಮಾರ್ ಅವ್ರಿಗಿದೆ. ಕಾಂಗ್ರೆಸ್ ಪಕ್ಷದ ಕಷ್ಟದ ಸಂದರ್ಭಗಳಲ್ಲಿ, ಅಂದರೆ ರಾಜ್ಯ ಇರ್ಬೋದು, ಅಂತಾರಾಜ್ಯ ಇರ್ಬೋದು, ಕಾಂಗ್ರೆಸ್ ಪಕ್ಷ ಯಾವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ನನ್ನು ಬಳಸ್ಕೊಂಡಿದೆ ಅಂತಂದ್ರೆ, ಸೈನಿಕನ ರೀತಿಯಲ್ಲಿ, ಸೇನಾಧಿಪತಿಯ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಡಿ ಕೆ ಶಿವಕುಮಾರ್ ಅವರನ್ನ ಬಳಸ್ಕೊಂಡಿದೆ. ಆದರೆ ಕಾಂಗ್ರೆಸ್ ಪಕ್ಷ ಈ ಬಾರಿ ಡಿ ಕೆ ಶಿವಕುಮಾರ್ ಅವರಿಗೆ ಸಿಎಂ ಗದ್ದುಗೆಯನ್ನು ನೀಡುತ್ತಾ ಅನ್ನೋದು ಕೂಡ ಸಾಕಷ್ಟು ಒಂದು ಯಕ್ಷ ಪ್ರಶ್ನೆ ಆಗಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗಿಲ್ಲ. ಬಹಳ ಪ್ರಮುಖವಾಗಿ ಏನು ಅಲ್ಲಿ ಪಾತಾಳದಲ್ಲಿದ್ದಂತಹ ಕಾಂಗ್ರೆಸ್ ಅನ್ನ ತಳಮಟ್ಟದಲ್ಲಿ ಕಾಂಗ್ರೆಸ್ನ ಸಂಘಟಿಸುವ ಮೂಲಕ, ಸಾಕಷ್ಟು ರ್ಯಾಲಿಗಳನ್ನು ಆಯೋಜನೆ ಮಾಡುವಂತ ಮುಖಾಂತರ ಕಳೆದ ಚುನಾವಣೆಯಲ್ಲಿ ಅಭೂತಪೂರ್ವ ಗೆಲುವನ್ನ ಏನು ಡಿ ಕೆ ಶಿವಕುಮಾರ್ ಅವರ ಕೆಪಿಸಿಸಿ ಅಧ್ಯಕ್ಷ ಆಗಿದ್ರು. ಆ ಒಂದು ನೇತೃತ್ವದಲ್ಲಿ ಈಗಾಗಲೇ ಏನು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತು. ಈ ಹಿಂದೆಯೂ ಕೂಡ ಏನು ಡಿ ಕೆ ಶಿವಕುಮಾರ್ ಅವರು ಸಾಕಷ್ಟು ರಾಜಕೀಯ ಸವಾಲುಗಳನ್ನ ಎದುರಿಸಿದ್ರು, ರಾಜಕೀಯವಾಗಿ ಸಾಕಷ್ಟು ರೀತಿಯಾದಂಥ ಎದುರಾಳಿಗಳನ್ನು ಎದುರಿಸಿದ್ರು, ಸಮಸ್ಯೆಗಳನ್ನು ಎದುರಿಸಿದ್ರು. ಏನು ಇಡಿ ರೈಡ್ ಇರ್ಬೋದು, IT ಇರ್ಬೋದು, ಸಿಬಿಐ ರೈಡ್ ಇರ್ಬೋದು, ಹೀಗೆ ಅನೇಕ ರೀತಿಯಾದಂತಹ ಸವಾಲುಗಳನ್ನು ಎದುರಿಸಿದ್ರು. ಏನು ಅವರು ಜೈಲಿಗೆ ಹೋಗುವಂತಹ ಸಂದರ್ಭ ಕೂಡ ಬಂತು. ಎಲ್ಲವೂ ಕೂಡ ಕಾಂಗ್ರೆಸ್ನ ನಿಷ್ಠೆಗೆ ಅವರು ಅನುಭವಿಸಿದಂಥ ಯಾತನೆಗಳು. ಹೀಗಾಗಿ ಇವೆಲ್ಲ ಯಾತನೆಗಳನ್ನು ಗಮನಿಸಿ ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಅವರಿಗೆ ಮನ್ನಣೆಯನ್ನು ನೀಡುತ್ತಾ, ಅಥವಾ ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಅವ್ರಿಗೆ ಈಗಾಗಲೇ ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೆಯ ಅವಕಾಶವನ್ನು ಕೊಡ್ತೀವಿ, ಪಕ್ಷದ ಹಿತದೃಷ್ಟಿಯಿಂದ ಸದ್ಯದ ಪರಿಸ್ಥಿತಿಯಲ್ಲಿ ನಾಯಕತ್ವ ಬದಲಾವಣೆಯನ್ನು ಮಾಡೋಕ್ಕಾಗೋದಿಲ್ಲ, ಹೀಗಾಗಿ ನಿಮಗೆ ಏನು ಇನ್ನೂ ಉತ್ತಮವಾದಂತಹ ಪೋರ್ಟ್ಫೋಲಿಯೋಗಳು ಅಥವಾ ಖಾತೆಗಳನ್ನು ಬೇಕು ಅಂದರೆ ಅಥವಾ ನೀವು ಹೇಳಿದಂತಹ ಸಚಿವರನ್ನು ಕೂಡ ಮಾಡ್ತೇವೆ ಅಂತೇಳಿ ಅನೇಕ ರೀತಿಯಾದಂತಹ ಒಂದು ಡಿಮ್ಯಾಂಡ್ಗಳನ್ನು ಕೂಡ ಕಾಂಗ್ರೆಸ್ ಪಕ್ಷ ಡಿ ಕೆ ಶಿವಕುಮಾರ್ ಮುಂದೆ ಇಡ್ಬೋದು. ಆದರೆ ಡಿ ಕೆ ಶಿವಕುಮಾರ್ ಅವರು ಈ ಬಾರಿ ಯಾವ ರೀತಿಯಾದಂತಹ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅಂತೇಳಿ ಕಾದು ನೋಡಬೇಕು. ಹಾಗೂ ಡಿ ಕೆ ಶಿವಕುಮಾರ್ ಅವರು ಕೂಡ ಕಳೆದ 2 ವರ್ಷದಿಂದ ಏನು KPCC ಅವರು DCM ಆದ ನಂತರವೂ ಕೂಡ KPCC ಅಧ್ಯಕ್ಷ ಸ್ಥಾನವನ್ನು ಕೂಡ ತಮ್ಮ ತೆಕ್ಕೆಯಲ್ಲೇ ಇಟ್ಕೊಂಡಿದ್ದಾರೆ. ಹೀಗಾಗಿ ಏನು ಸಾಕಷ್ಟು ಒಂದು ರೀತಿ ಅನೇಕ ವಿಚಾರಗಳು ಮುನ್ನೆಲೆಗೆ ಬಂತು. ಸಿದ್ದರಾಮೋತ್ಸವ ಇರ್ಬೋದು ಅಥವಾ ಪ್ರತ್ಯೇಕವಾದಂತಹ ಒಂದು ದಲಿತ ಸಮಾವೇಶಗಳಿರ್ಬೋದು, ಸಾಕಷ್ಟು ರೀತಿಯಾದಂತಹ ಪ್ರತ್ಯೇಕ ಏನು ಸಿದ್ದರಾಮಯ್ಯನವರ ಬಣ ರಾಜಕೀಯ ಅಂದರೆ ಅವರ ಜೊತೆಯಲ್ಲಿರುವಂತಹ ಪ್ರಭಾವಿ ಸಚಿವರುಗಳು ಸಾಕಷ್ಟು ಬಣ ರಾಜಕೀಯವನ್ನು ಮಾಡ್ತಿದ್ರು. ಇವೆಲ್ಲರ ವಿಚಾರವಾಗಿ ಕೂಡ ಒಬ್ಬ ಅಧ್ಯಕ್ಷರಾಗಿ ಹೈಕಮಾಂಡ್ನ ಏನು ಮೇಲೆ ಒತ್ತಡವನ್ನು ಹೇರಿ ಅದನ್ನು ತಮ್ಮ ಒಂದು ವರ್ಚಸ್ಸನ್ನು ಬಳಸಿ ಅದನ್ನು ಶಮನಗೊಳಿಸುವಂತಹ ಪ್ರಯತ್ನದಲ್ಲಿ ಡಿ ಕೆ ಶಿವಕುಮಾರ್ ಸಕ್ಸಸ್ ಆಗಿದ್ದರು. ಆದರೆ ಈ ಬಾರಿ ಡಿ ಕೆ ಶಿವಕುಮಾರ್ ಅವರು ಯಾವ ರೀತಿ ಅದನ್ನು ಚೆಕ್ ಮೀಟನ್ನು ಇಡ್ತಾರೆ ಅಂತೇಳಿ ಕಾದು ನೋಡಬೇಕಾಗಿದೆ. ಅದರಲ್ಲೂ ಕೂಡ ಬಹಳ ಪ್ರಮುಖವಾಗಿ ಈಗ ಡಿ ಕೆ ಶಿವಕುಮಾರ್ ಅವರು ಕೇಳ್ತಾ ಇರ್ತಕ್ಕಂಥದ್ದು ನ್ಯಾಚುರಲ್ ಜಸ್ಟಿಸ್, ನೇಚರ್ ಜಸ್ಟಿಸ್ ಅಂದರೆ ಏನು ನೈಸರ್ಗಿಕ ನ್ಯಾಯವನ್ನು ಕೇಳ್ತಾ ಇದ್ದಾರೆ. ಏನು ಪಾರ್ಟಿಗೆ ಸಾಕಷ್ಟು ವರ್ಷಗಳಿಂದ ದುಡಿದಿದ್ದೇನೆ, ಪಾರ್ಟಿಗೆ ಸಾಕಷ್ಟು ಸೇವೆಯನ್ನು ಮಾಡಿದ್ದೇನೆ, ಹೀಗಾಗಿ ಈ ಒಂದು ಪ್ರಾಮಾಣಿಕತೆಯನ್ನು ಪರಿಗಣಿಸಿ ನಮಗೆ ಒಂದು ಮುಖ್ಯಮಂತ್ರಿ ಆಗುವಂತಹ ಅವಕಾಶಗಳನ್ನು ಕೊಡಿ ಎನ್ನುವಂತಹ ಒಂದು ಮನವಿಯನ್ನು, ಒತ್ತಾಯವನ್ನು ಹೈಕಮಾಂಡ್ ಮುಂದಿಟ್ಟಿದ್ದಾರೆ. ಹೀಗಾಗಿ ಈ ಒಂದು ಒತ್ತಾಯವನ್ನು ಹೈಕಮಾಂಡ್ ಯಾವ ರೀತಿ ತೆಗೆದುಕೊಳ್ಳುತ್ತೆ ಅಥವಾ ಈ ಬಾರಿಯೂ ಕೂಡ ಡಿ ಕೆ ಶಿವಕುಮಾರ್ ಅವರನ್ನು ಸಂತೈಸುವಂತಹ ಕೆಲಸವನ್ನು ಹೈಕಮಾಂಡ್ ಮಾಡುತ್ತಾ ಅಂತೇಳಿ ಕಾದು ನೋಡಬೇಕಾಗಿದೆ.